ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಚಾನಲ್ಗೆ ಸುಸ್ವಾಗತ. ನೀವಿವತ್ತು ಬಂದಿರೋ ಕಾರಣನೇ ನಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ ಅಂದರೆ ಡಿಗ್ರಿ ಕಾಲೇಜ್ ಲೆಕ್ಚರರ್ಸ salary ಎಷ್ಟು ಅಂತ ತಿಳಿಯೋಕೆ. ನಾನು ಅವರ ಪೂರ್ತಿ salary ಹೇಗಿರುತ್ತೆ ಎಂಬುದನ್ನು ಈ ಸಂಪೂರ್ಣ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೋ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗಿದ್ದರೆ ಬನ್ನಿ ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿರೋ ಹಾಗೆ ನಾವು ಪ್ರಮುಖವಾಗಿ ಪೇ ಸ್ಕೇಲ್ ನೋಡೋದಾದರೆ ನಮಗೆ ಸ್ಟಾರ್ಟಿಂಗು ಐವತ್ತೇಳು ಸಾವಿರದಿಂದ ಒಂದು ಲಕ್ಷದ ಎಂಬತ್ತೆರಡು ಸಾವಿರದವರೆಗೂ ನಮ್ಗೆ salary ಇರುತ್ತೆ. ನಮ್ಮದು ಬಿ ಗ್ರೂಪ್ ಹುದ್ದೆ, ಅದಕ್ಕೆ ಬೇಸಿಕ್ಕು ಐವತ್ತೇಳು ಸಾವಿರದ ಏಳ್ನೂರು ಅಂತ ಅಂದರೆ ಅದಕ್ಕೆ ಡಿ ಎ ನಮ್ಗೆ ಹದಿನೇಳು ಪರ್ಸೆಂಟ್ ಅನ್ನೋದು ಕೊಡ್ತಾರೆ ಯು ಜಿ ಸಿಯಿಂದ. ಒಂಬತ್ತು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ ನಮ್ಮದು ಡಿ ಎ. ಮೆಡಿಕಲ್ಲು ಎ ಮತ್ತು ಬಿ ಯಾವುದೇ ಈ ಹುದ್ದೆಗಳಿಗೆ ಎ ಮತ್ತು ಬಿ ನಮ್ಮ ಗ್ರೂಪಿಗೆ ಯಾವುದೇ ಮೆಡಿಕಲ್ ಇರೋದಿಲ್ಲ. ಎಚ್ ಆರ್ ಎ ಬಂದ್ಬಿಟ್ಟು ಎಂಟು ಪರ್ಸೆಂಟು, ಹದಿನಾರು ಪರ್ಸೆಂಟು, ಇಪ್ಪತ್ತ್ನಾಲ್ಕು ಪರ್ಸೆಂಟು ಅಂತ ಇರುತ್ತೆ. ಎಂಟು ಪರ್ಸೆಂಟು ಬಂದ್ಬಿಟ್ಟು ನಾರ್ಮಲ್ ಎಲ್ಲ ಕಾಲೇಜ್ಗಳಿಗೂ, ಹದಿನಾರು ಪರ್ಸೆಂಟ್ ಅಂದರೆ ಅದು ಮೀಡಿಯಮ್ ಕಾಲೇಜು, ಇಪ್ಪತ್ತ್ನಾಲ್ಕು ಪರ್ಸೆಂಟು ನಮ್ಮ B B M P Bengaluru ಮಹಾನಗರ ಪಾಲಿಕೆ ಕಾಲೇಜ್ಗಳಿಗೆ ಬರುತ್ತೆ. ಇದ್ರ ಪ್ರಕಾರ ನಿಮಗೆ ಎಪ್ಪತ್ತೆರಡು ಸಾವಿರ salary, ಇದ್ರ ಪ್ರಕಾರ ಎಪ್ಪತ್ತಾರು ಸಾವಿರ, ಇದ್ರ ಪ್ರಕಾರ ಎಂಬತ್ತೊಂದು ಸಾವಿರ. ಕೊನೆಗೆ ನೀವು ಹೆಂಗೆ ನೋಡೋದಾದರೂ ನಿಮ್ಮ salary ಎಪ್ಪತ್ತು ಸಾವಿರ ದಾಟತ್ತೆ. ನೋಡಿ ಫ್ರೆಂಡ್ಸ್, ಈಗ ನಿಮಗೆ ಇರೋ ಥರ ನಿಮಗೆ ಈ ಥರ ಬಂದರೆ ಎಂಟು ಪರ್ಸೆಂಟ್ ಎಪ್ಪತ್ತೆರಡು ಸಾವಿರ, ಅದೇ ರೀತಿ ಹದಿನಾರು ಪರ್ಸೆಂಟ್ ಬಂದರೆ ಎಪ್ಪತ್ತಾರು ಸಾವಿರ, ನಿಮಗೆ ಈ ಟ್ವೆಂಟಿ ಫೋರ್ ಪರ್ಸೆಂಟ್ ಬಂದರೆ ಏಯ್ಟಿ ಒನ್ ತೌಸಂಡ್. ಹೆಂಗೆ ನೋಡಿದ್ರು ನಿಮಗೆ ಎಪ್ಪತ್ತು ಸಾವಿರದ ಮೇಲೆ salary ದಾಟೇ ದಾಟತ್ತೆ. ನೀವೊಂದು ಕರ್ನಾಟಕದಲ್ಲಿ ಯಾವ್ದಾದ್ರು ಗೌರ್ಮೆಂಟ್ ಕಾಲೇಜಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆದರೆ ಎಪ್ಪತ್ತು ಸಾವಿರದ ಮೇಲಂತೂ salary ಬರುತ್ತೆ. ಅದೇ ನೀವು ಬೆಂಗಳೂರು ಥರ ಆ ಥರ ಏರಿಯಾದಲ್ಲಿ ಹೋದರೆ ನಿಮ್ಮ salary ಎಂಬತ್ತು ಕೂಡ ದಾಟುತ್ತೆ. ಹಾಗಿದ್ರೆ ನಾವು ಇದ್ರ salary ಬಗ್ಗೆ ಮಾತಾಡಿದ್ವಿ, ಈಗ ಡಿಡಕ್ಷನ್ ಬಗ್ಗೆ ಮಾತಾಡೋಣ. ಡಿಡಕ್ಷನ್ ಅಂದರೆ ನಿಮ್ಮದು ಏನಿರುತ್ತಲ್ಲ ಕಡಿತಗಳು, ವೇತನ ಕಡಿತ ಅನ್ನೋದನ್ನ ಡಿಡಕ್ಷನ್ ಅಂತ ಹೇಳ್ತೀವಿ. ಅದನ್ನು ಪ್ರಮುಖವಾಗಿ ನಾವು ನೋಡೋದಾದರೆ ಪಿ ಟಿ ಅಂದರೆ ಪ್ರೊಫೆಷ್ನಲ್ ಟ್ಯಾಕ್ಸ್, ವೃತ್ತಿ ತೆರಿಗೆ. ಇದು ನೀವು ಯಾವ ಜಾಬಲ್ಲಾದರೂ ಇರ್ರಿ ಗೌರ್ಮೆಂಟಲ್ಲಿ ಪ್ರತಿಯೊಂದು ಜಾಬಿಗೂ ಇನ್ನೂರು ರೂಪಾಯಿ ಕಟ್ಟಲೇಬೇಕು. ಪ್ರತಿಯೊಂದು ಜಾಬಿಗೂ ಪಿ ಟಿ ಅಂತ ಇನ್ನೂರು ರೂಪಾಯಿ ಕಟ್ಟಲೇಬೇಕು. ಇದನ್ನು ಕಟ್ ಮಾಡ್ಕೊತಾರೆ. ನೋಡೋದು ಫ್ರೆಂಡ್ಸ್, ಇದೇ ಪಿ ಟಿ ಟೂ ಹಂಡ್ರೆಡ್ ಅಂದರೆ ಪ್ರೊಫೆಷ್ನಲ್ ಟ್ಯಾಕ್ಸ್ ಅಂತ ನೀವು ಇನ್ನೂರು ರೂಪಾಯಿ ಕಟ್ಟಬೇಕು. ನೆಕ್ಸ್ಟು ನಿಮಗೆ ಕೆ ಜಿ ಐ ಎಸ್ ಅಂತ ಇದೆಷ್ಟು ಕಟ್ಟಬೇಕು ಅಂತಂದರೆ, ಇದು ನಮಗೆ ಎ ಬಿ ಸಿ ಡಿ ಅಂತ ಯಾವ್ಯಾವ ಗ್ರೂಪ್ ಇದಾವೋ ಅದಕ್ಕೆಲ್ಲ ಸಬ್ ಸಪ್ರೇಟ್ ಇಟ್ಟಿದ್ದಾರೆ ನೋಡಿ. ಎ ಬಿ ಸಿ ಡಿ ಡಿ ಗ್ರೂಪ್ ಅವ್ರಿಗೆ ನೂರ ಇಪ್ಪತ್ತು, ಸಿ ಗ್ರೂಪ್ ಅವ್ರಿಗೆ ಇನ್ನೂರ ನಲ್ವತ್ತು, ಬಿ ಗ್ರೂಪ್ ಅವ್ರಿಗೆ ಮುನ್ನೂರ ಅರವತ್ತು, ಎ ಗ್ರೂಪ್ ಅವ್ರಿಗೆ ನಾನ್ನೂರ ಎಂಬತ್ತು. ಅಂದರೆ ನೂರಿಪ್ಪತ್ತರ ಡಬಲ್ಲು, ಅದ್ರ ಮೂರರಷ್ಟು, ಅದ್ರ ನಾಲ್ಕರಷ್ಟು ಅಂತ. ಈಗ ನಾವು K G I S C Karnataka group insurance scheme ಅಂತ ಇದು ಮುನ್ನೂರ ಅರವತ್ತು ರೂಪಾಯಿ. ನಮ್ಮದು ಬಿ ಗ್ರೂಪ್ ಹುದ್ದೆ ಆಗಿರೋದ್ರಿಂದ ಮುನ್ನೂರ ಅರವತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ಅಂದರೆ ಅದು ನಾವೆಲ್ಲ ಮಾಡಿಸ್ಬೇಕಾಗತ್ತೆ ನಮ್ಮದು ಕೆಲಸ ಸೇರಿಕೊಂಡಾಗ. ಇದೇನು ಮೂರುನೂರ ಅರವತ್ತು ರೂಪಾಯಿ ಅಂತಂದರೆ ನಮಗೆ ಕೆಲಸದಲ್ಲಿದ್ದ ಏನಾದರೂ ಅಪಘಾತ ಆಗಿ ಸಾವನ್ನಪ್ಪಿದ್ರೆ ನಮ್ಮ ಫ್ಯಾಮಿಲಿಗೆ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಅನ್ನೋದು ಇವರು ಗೌರ್ಮೆಂಟಿಂದ ನಮಗೆ ಕೊಡ್ತಾರೆ. ನೆಕ್ಸ್ಟು ಬಂದರೆ ಎನ್ ಪಿ ಎಸ್ ಅಂತ, ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ, ಆಯಿತಾ. ಇದು ಯಾವ ಥರ ಅಂತಂದರೆ ನಮ್ಮದು basic plus D A into ಹತ್ತು ಡಿವೈಡೆಡ್ ಬೈ ನೂರು. ಅಂದರೆ ನಮ್ಮದು ಏನು ಒಂದು ಬೇಸಿಕ್ಕು ಮತ್ತು ಡಿ ಎ ಇರುತ್ತೆ, ಅದ್ರಲ್ಲಿ ಹತ್ತು ಪರ್ಸೆಂಟ್ ಲೆಕ್ಕ. ಅದಕ್ಕೆ ನೋಡೋದಾದರೆ ಈಗ ಇದಕ್ಕೆ ನೋಡೋದಾದರೆ ನಮ್ಮದು ಹತ್ತು ಪರ್ಸೆಂಟ್ ಅಂದರೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅನ್ನೋದಾಗತ್ತೆ. ಅಂದರೆ ನಮ್ಮದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ಗೆ ಪ್ರತಿ ತಿಂಗಳು ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಅಂದರೆ ಹೋಗುತ್ತೆ. ಹತ್ತು ಪರ್ಸೆಂಟು ನಮ್ಮದ್ರಿಂದ ಕಟ್ಟಾದರೆ ಪ್ಲಸ್ ಹದಿನೆಂಟು ಹದಿನಾಲ್ಕು ಪರ್ಸೆಂಟ್ ಇದಕ್ಕೆ ರ ಗೌರ್ಮೆಂಟ್ ಆಗುತ್ತೆ. ಅಲ್ಲಿಗೆ ಟ್ವೆಂಟಿ ಫೋರ್ ಪರ್ಸೆಂಟ್ ಆಗುತ್ತೆ. ಈಗ ಹತ್ತು ಪರ್ಸೆಂಟಿಗೆ ನಮ್ಗೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂತಂದರೆ ಹದಿನಾಲ್ಕು ಪರ್ಸೆಂಟಿಗಲ್ಲಿ ಏಳುವರೆ ಸಾವಿರ ಎಂಟು ಸಾವಿರ ಹತ್ತತ್ರ ಆಗುತ್ತೆ. ಎರಡು ಸೇರಿ ನಿಮಗೆ ಇಪ್ಪತ್ನಾಲ್ಕು ಪರ್ಸೆಂಟು ಪ್ರಾನ್ ಅಂತ, ಪಿ ಆರ್ ಎನ್ ಅಂದರೆ ಪರ್ಮನೆಂಟ್ ರಿಟೈರ್ಡ್ ಅಕೌಂಟ್ ನಂಬರ್ ಅಂತ. ನಿಮ್ಮದು ಏನೊಂದು ಪೆನ್ಷನಲ್ ಸ್ಕೀಮ್ ಇರುತ್ತೋ ನೀವು ರಿಟೈರ್ಡ್ ಆದಮೇಲೆ ಬರೋದಕ್ಕೆ ಎಲ್ಲ ಕಡೆ ಹೋಗಿ ಒಂದು ಕಡೆ ಸೇವ್ ಆಗ್ತಾ ಇರುತ್ತೆ, ಯಾಕೆಂದರೆ ಅದು ರಿಟೈರ್ಡ್ ಆದಮೇಲೆ ಬರೋದಕ್ಕೆ. ನೆಕ್ಸ್ಟ್ ನಿಮಗೆ ಪ್ರಮುಖವಾಗಿ ಕಟ್ ಮಾಡೋದು ಕೆ ಜಿ ಐ ಡಿ ಅಂತ. ನೋಡಿ ಫ್ರೆಂಡ್, ನಾನೀಗ ಹೇಳ್ತಿದ್ನಲ್ಲ ಕೆ ಜಿ ಐ ಡಿ ಅಂತ, ಅದರಲ್ಲಿ ನಿಮಗೆ ಏನು ಸ್ಟಾರ್ಟಿಂಗ್ ಪೇಮೆಂಟ್ ಇದೆ ಅಲ್ಲಿಂದ ನಿಮ್ಮದು ಎಂಡಿಂಗ್ ಪೇಮೆಂಟ್ವರೆಗೂ ಎರಡನ್ನೂ ಆ್ಯಡ್ ಮಾಡಬೇಕಾಗುತ್ತೆ. ಅಂದರೆ ನೀವು ಪೂರ್ತಿ ಡ್ಯೂಟಿ ಮುಗಿಸೋ ಅಷ್ಟೊತ್ತಿಗೆ ರಿಟೈರ್ಡ್ ಆಗೋ ಸಮಯದಲ್ಲಿ ನಿಮ್ಗೆ ಇಷ್ಟು salary ಆಗುತ್ತೆ. ನೀವು ಎರಡನ್ನೂ ಕೂಡಿಸಿ ಎರಡನ್ನೂ ಬಂದಿರೋ ಅಮೌಂಟನ್ನು ಟೂ ಇಂದ ಡಿವೈಡೆಡ್ ಬೈ ಮಾಡಬೇಕು. ಆವಾಗ ನಿಮಗೆ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಬರುತ್ತೆ. ಅದನ್ನು into six point five twenty five ಮಾಡಿದೆ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದ್ರೆ ನಿಮಗೆ ಏಳು ಸಾವಿರದ ಐನೂರ ಮೂರು ರೂಪಾಯಿ K G I D Karnataka group insurance department ಅವ್ರು ಕಟ್ ಮಾಡ್ಕೊತಾರೆ. ಯಾಕೆ ಅಂತಂದರೆ ಇದು ಏನಿದೆ ನಿಮಗೆಲ್ಲ ಟೋಟಲ್ಲು ಇನ್ನೂರು, ಮುನ್ನೂರ ಅರವತ್ತು, ಆರು ಸಾವಿರದ ಏಳ್ನೂರ ಐವತ್ತು ಹಾಗೂ ಇಷ್ಟು ಕಟ್ ಮಾಡಿಸಿದ್ರೆ ಇಷ್ಟು ಬರುತ್ತೆ ನಿಮಗೆ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಕಟ್ಟಾಗತ್ತೆ ನಿಮ್ಮದು ಟೋಟಲು. ಇದು ಹೇಗೆ ಅಂತಂದರೆ ನೀವು ಜಾಸ್ತಿ ಕೂಡ ಮಾಡಿಸ್ಬೋದು. ನೀವು ಒಂದು ಮೂವತ್ತು ಮೂವತ್ತೈದು ವರ್ಷ ಸರ್ವೀಸ್ ಮಾಡಿದ್ರೆ ನಿಮ್ಗೆ ಇದ್ರ ಮೂರರಷ್ಟು ನಿಮಗೆ ಬೆನಿಫಿಟ್ಸ್ ಅನ್ನೋದು ನಿಮ್ಗೆ ಸಿಗುತ್ತೆ. ನಿಮ್ಗೆ ಮಧ್ಯದಲ್ಲಿ ಏನಾದ್ರು ಆದರೂ ನಿಮ್ಗೇನು ಬಾಂಡ್ ವ್ಯಾಲ್ಯೂ ಇರುತ್ತೋ ಅದನ್ನೆಲ್ಲ ಅಮೌಂಟು ನಿಮ್ಮ ಫ್ಯಾಮಿಲಿ ಕೂಡ ಕೊಡ್ತಾರೆ. ಅದಕ್ಕೆ ನೀವು ಎಷ್ಟು ಜಾಸ್ತಿ ಕಟ್ ಮಾಡಿಸ್ತೀರೋ ಅಷ್ಟು ಜಾಸ್ತಿ ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ.
ಅದು ಅಲ್ದಲೇ ಅಸಿಸ್ ಅಸಿಸ್ಟೆಂಟ್ ಕಮಿಷ್ನರ್ಗೂ ಇಷ್ಟು salary ಇರೋದಿಲ್ಲ, ನಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ಗಿದೆ. ನೀವು assistantprofessor ಈಸಿ ಆಗೋಷ್ಟು ಅಸಿಸ್ಟೆಂಟ್ ಕಮಿಷ್ನರ್ ಆಗೋಕ್ಕಾಗಲ್ಲ. ಅದಕ್ಕೆ ನೋಡಿ ಒಟ್ಟು ಎಷ್ಟು ಡಿಡಕ್ಷನ್ ಆಗುತ್ತೆ ನಿಮ್ಮದು. ಒಂದು ಎಪ್ಪತ್ತೆರಡು ಸಾವಿರ salary ಅಂತ ಬಂದರೆ ಹದಿನಾಲ್ಕು ಸಾವಿರ ಕಟ್ಟಾದರೆ ನಿಮಗೊಂದು ಐವತ್ತೆಂಟು ಸಾವಿರ salary ಬರುತ್ತೆ. ಅದೇ ಎಂಬತ್ತೊಂದು ಸಾವಿರ ಇದ್ದರೆ ನಿಮಗೊಂದು ಅರವತ್ತೆಂಟು ಸಾವಿರ salary ಬರುತ್ತೆ. ಆ ಥರ ಲೆಕ್ಕ. ಒಟ್ಟು ನೋಡಿದ್ರೆ ಫ್ರೆಂಡ್, ಮತ್ತೆ ಒಂದು ರೀಕ್ಯಾಪ್ ಮಾಡೋಣ ಅಂತಂದರೆ ಇದು ನಿಮಗೆ ಬೇಸಿಕ್ಕು. ಅದಕ್ಕೆ ಡಿ ಎ ಹದಿನೇಳು ಪರ್ಸೆಂಟು, ಮೆಡಿಕಲ್ ಇರೋದಿಲ್ಲ. ನಿಮಗೆ ಎಂಟು ಪರ್ಸೆಂಟ್ ಕೊಟ್ಟರೆಷ್ಟು, ಹದಿನಾರು ಪರ್ಸೆಂಟ್ ಕೊಟ್ಟರೆಷ್ಟು, ಇಪ್ಪತ್ನಾಲ್ಕು ಕೊಟ್ಟರೆಷ್ಟು. ಒಟ್ಟು ಎಂಟು ಪರ್ಸೆಂಟಿಂದ salary, ಹದಿನಾರು ಪರ್ಸೆಂಟಿಂದ salary, ಇಪ್ಪತ್ನಾಲ್ಕು ಪರ್ಸೆಂಟಿಂದ salary. ಇದು ಬೆಂಗಳೂರಲ್ಲಿ ಇರೋರಿಗೆ ಮಾತ್ರ. ಇದು ಅವ್ರಿಗಿಂತ ಕೆಳಗಡೆ ಇರೋ ಜಿಲ್ಲೆಗಳು, ಅವ್ರ ಕಂಟೆಗಿಂತ ಕೆಳಗಡೆ ಇರೋ ಜಿಲ್ಲೆಗಳು. ನಿಮಗೆ ಡಿಡಕ್ಷನ್ ಅಂದರೆ professional tax, K G Karnataka group insurance ಅವ್ರದ್ದು, ಎನ್ ಪಿ ಎಸ್ ನಿಮ್ಮ ಪೆನ್ಷನ್ ಸ್ಕೀಮಿಂದು ಟ್ಯಾಕ್ಸು, Karnataka ಗ್ರೂಪ್ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟಿಂದ ಟ್ಯಾಕ್ಸು, ಒಟ್ಟು ಇಷ್ಟು ನಿಮ್ಮದು ಡಿಡಕ್ಷನ್ ಆಗುತ್ತೆ. ಇದು ಯಾವ್ಯಾವ ಥರ ಅಂತ ಬೇಸಿಕ್ಕು. ಇವೆಲ್ಲ ಇಷ್ಟ ಆಗಿದರೆ ಇಲ್ಲಿ ಕಾಣ್ತಾ ಇರೋ ಲಿರಾಗ್ಲೇರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. assistantprofessor salary ಇಷ್ಟೇ.